ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ್ನ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಮಧ್ಯಾಹ್ನ ಆಯ್ತು ರೀ, ಈಗ ಲಾಗ್ ಶುರು ಮಾಡ್ಕೊಂಡಿನಿ. ಬೆಳಗ್ಗೆಯಿಂದಾನ ಲಾಗ್ ಶುರು ಮಾಡೋಕ್ಕಾಗಿಲ್ಲ. ಏನಪ್ಪ ಅಂದ್ರೆ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ನಾವು ಮಧ್ಯಾಹ್ನದ ಅಡುಗೆ ಮಾಡಬೇಕು. ಅದಕ್ಕಿಂತ ಮುಂಚೆ ಅಪ್ಪ ಜೋಳ ಹಿಟ್ಟು ಖಾಲಿ ಆಗೈತ್ರಿ. ಇದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಸ್ವಚ್ಛನೇ ಇರ್ತಾವು. ಇದ್ರ ತರಿಸಿರ್ತೀವಲ್ಲ ರೀ, ಸೂಪರ್ ಮಾರ್ಕೆಟ್ನಾಗ ತಂದಿರ್ತಾರೆ ಯಜಮಾನ್ರು. ಚಲೋ ಇರ್ತಾರೆ, ಹಂಗೇನು ಹಳ್ಳತ ಇದಾಯ್ತು ಏನೂ ಇರೋದಿಲ್ಲ. ಜಸ್ಟ್ ಒಂದು ಸ್ವಲ್ಪ ಧೂಳು ಹೋಗಂಗೆ ಹಸಿ ಮಾಡಿ ಡಬ್ಬಿ ಹಾಕಿಡ್ಬೇಕು. ಯಜಮಾನ್ರು ಬಂದು ಹಾಕ್ಸ್ಕೊಂಬರ್ತಾರೆ. ಇಲ್ಲಾಂದ್ರೆ ಅವ್ರಿಗೆ ಟೈಮ್ ಸಿಗಲ್ಲ. ಅದಕ್ಕೆ ನೀನಾದರೂ ಹೋಗಂತಾರೆ. ಇವತ್ತು ಸಾಧ್ಯ ಆದ್ರೆ ನಾನೇ ಹೋಗೋದಾಗುತ್ತೆ ಏನ್ರಿ ಇವತ್ತು ಗಿರಣಿಗೆ. ಬರ್ರಿ, ಈಗ ಮಧ್ಯಾಹ್ನದ್ದು ಅಡುಗೆ ಮಾಡೋಣ ನಾವು. ನಿನ್ನೆ ರೊಟ್ಟಿ ಮಾಡಿದ್ರಿ, ರೊಟ್ಟಿ ಭಾಳ ಉಳ್ದವು. ಹಾಗಾಗಿ ಮಡಿಕೆ ಕಾಳಿಂದು ತಡ್ಕ ಮಾಡ್ತೇನೆ, ಕಾಳು ಬ್ಯಾಳಿ ಥರ ಮಾಡ್ತೀನಿ. ತೊಗೊಂಬರ ಇದ್ರೊಳಗೆ ಒಂದ ಟಮಾಟೆ ಹಣ್ಣು ಹಾಕೇನಿ ರೀ. ಅಂದ್ರೆ ಒಗ್ಗರಣೆ ಹಾಕೋಕ್ಕಿಂತ ಕುದ್ಸೋದು ಬೇಷಿ. ಸಣ್ಣ ಸಣ್ಣ ಉರಿ ಇಟ್ಟು 3 ಸಿಟಿ ಆದ್ರೆ ಕರೆಕ್ಟ್ ಕುದೀತೈತ್ರಿ. ಈ ಕಡೆಗೆ ಅನ್ನ ಇಟ್ಕೊಂಡ್ಬಿಡ್ತೀನಿ. ಇನ್ನೊಂದು ಒಲೆ ಮೇಲೆ ಅನ್ನ ಇಟ್ಟರೆ ಇದಾಗುತ್ತೆ, ಅದಾಗುತ್ತೆ. ಆಮೇಲೆ ಒಗ್ಗರಣೆ ಕೊಡೋಕೆ ಬರ್ತೈತಿ. ಒಂದಿನ ಅಡ್ಗೆ ಒಂದು ದಿವಸ ರೊಟ್ಟಿ ಮಾಡಿದ್ನಂದ್ರೆ ಜಾಸ್ತಿಯಾಗಿ ಮಾಡ್ಕೊಂಬಿಟ್ಟಿರ್ತೇನೆ ರೀ. 2 ದಿನ ಚಿಂತಿರೋದಿಲ್ಲ. ಒಂದಿನ ಮಾಡಿದ್ರೆ 2 ದಿನ ರೊಟ್ಟಿ ಊಟ ಆಕೈತಿ. ಅದು 2 ಹೊತ್ತು 3 ಹೊತ್ತು ರೊಟ್ಟಿ ಊಟ ರೀ ನಮ್ಮ ಮನ್ಯಾಗ ರೊಟ್ಟಿ ಮಾಡಿದ್ವಿ ಅಂದ್ರೆ. ಇಲ್ಲಾಂದ್ರೆ ಮಾಮೂಲಿ ಅನ್ನನ. ಹಂಗೆ ನಾ ಏನು ಮಾಡ್ಬಿಡ್ತೀನಿ, ಸ್ವಲ್ಪ ಸ್ವಲ್ಪ ಮಾಡೋಕೆ ಹೋಗಲ್ರಿ. ಮಾಡಿದ ದಿವ್ಸ ಜಾಸ್ತಿ ಮಾಡಿಬಿಡ್ತೀನಿ, 2-3 ದಿನ ಬರಲಿ ಅಂತೇಳಿ ಅಷ್ಟು ಮಾಡಿರ್ತೀನಿ. ಸ್ವಲ್ಪ ಪ್ಯಾಕಿಂಗ್ ಕೆಲಸ ಇತ್ತು. ಆಮೇಲೆ ಅದು ಇನ್ಸೂರೆನ್ಸಿಂದು ತುಂಬ ಕಸಿದ್ರೆ ಅರ್ಧ ಮಾಡಿಟ್ಟೀನಿ ಇಲ್ಲಿ, ಅದು ಕಳಿಸ್ಬೇಕು. 20 ದಿನ ಟೈಮ್ ಇರುತ್ತೆ ಅದು ಕ್ಲೈಮ್ ಮಾಡ್ಕೊಳಕ್ಕೆ. ಅದೊಂದು ಕಂಪ್ಲೀಟ್ ಮಾಡ್ಬೇಕು ಕೆಲಸನ. ಬಟ್ಟೆ ಎಲ್ಲ ಒಣಗ್ಯವು.
ಬಟ್ಟಿ ಮಡ್ಚಿ ಇಡ್ಬೇಕ್ರಿ ಅವನ್ನ.
ಒಬ್ಬ ಮನುಷ್ಯನ್ ತೋಟ ಬಂದ ಅದು.
ಹೌದಾ, ಆಯಿತು. ಪಪ್ಪ ಏನು ಅಂಗಡಿ ಬಂದ್ ಮಾಡಿಲ್ಲನ?
ಇಲ್ಲ.
ಬಂದ್ಬಿಟ್ಟೋದ್ನ ನಿನ್ನ? ಏನಿದು? ಚಿಕ್ಕಣ್ಣು, ಚಿಕ್ಕಣ್ಣು ಪುದೀನ, ಆಲೂಗಡ್ಡೆ ಅಲ್ಲಲ್ಲೇ ಅದು ಚಿಕ್ಕಣ್ಣು.
ಆಲೂಗಡ್ಡಿ.
ನೋಡ್ಬಾ, ಗೇಟ್ ಹಾಕೊಂಬಾ, ಹಾಕೊಂಡ್ ಬಾ ಬರುವಾಗ. ನಿಮ್ಗೆ ತೋರಿಸಿಲ್ಲಲ್ರಿ, ತುಳಸಿ ಪಾಟ್ ಇಲ್ಲಿ ಕೆಳಗಿತ್ರಿ, ಐತೆ ನೋಡ್ರಿ ಅದ್ರ ಮಾರ್ಕ್ ಅಲ್ಲಿಟ್ಟಿದ್ವಿ. ಮೊನ್ನೆ ಯಜಮಾನ್ರು ಒಂದು ಕಲ್ಲು ತಂದು ಹಾಕಿ ಅದ್ರ ಮೇಲೆ ಇಟ್ಟಾರ. ಇದು ಮತ್ತೆ ಹೊಸದಾಗಿ ಚೆಂದಾಗಿ ಚಿಗಾಗತೈತೆ ನೋಡ್ರಿ. ಅದೆಲ್ಲ ತೆಗೆದು ಒಂದು ಪುಟ್ಟ ಸಸಿನ ಉಳ್ಸಿದ್ವಿ ಅಷ್ಟೇ, ಉಳಿದಿದ್ದೆಲ್ಲ ತೆಗೆದು. ಆ ಸಸಿ ಎರಡಿದ್ದು ರೀ, ಪುಟ್ಟ ಪುಟಾಣಿವು ಹೊಳ್ಳಿ ಚಿಗಾಗತೈತಿ. ಅದ್ರಾಗ ಮತ್ತೆ ಒಂದು ಅಲ್ಲೇ ಮರಿ ಆಗೈತ್ರಿ. ಅದು ಸ್ಟೇಟ್ ಬಾಗ್ಲಿ ಸ್ಟೇಟ್ ಇಡ್ಸಿದ್ದೆ ನಾನು, ಇಲ್ಲಿ ಕರೆಕ್ಟ್ ಇರ್ತದ, ಅವರು ತೆಗೆದು ಇಲ್ಲಿ ಇಟ್ರು ಹಿಂಗೆ ಕಾಣತ್ತೀವಿ. ಈಗ ನೋಡ್ರಿ, ಇವ್ರು ಬಂದರು ಅಂಗಡಿಯಿಂದ ಬಂದು ಸೀದಾ ನೀರಿಟ್ಕೊಂಡು ಜಳಕ ಮಾಡಿ ರೆಡಿಯಾಗಿ ಹೊಂಟಾರ್ರಿ. ಅವರು ಊಟ ಮಾಡಲ್ರಿ ಮನ್ಯಾಗ, ನಾನು ತನು ಈಗ ಊಟ ಮಾಡಾಕತ್ತೀವಿ. ಎಲ್ಲಿ ಹೊಂಟ್ರಿ? ಎಲ್ಲಿ ಬೆನ್ನ ಯಾವ ಕರ್ದಾರ, ಯಾರು ಕರ್ದಾರ?
ಫಸ್ಟ್ ಟೈಮ್ ರೀ. ಎಷ್ಟೋ ಮದುವೆಗಳಿಗೆ ನಾವು ಏನಾರ ಕರೀತಾರಲ್ರಿ ಫ್ರೆಂಡ್ಸ್ ಅಂದಮೇಲೆ ಹೋಗ್ಬೇಕಂದ್ರೆ ನಮ್ಮ ಮನೆ ಭಾಳ ಜಗಳ ಇರ್ತದೆ ರೀ. ನಾನು ಹೆಂಡ್ತಿದ್ದಲ್ರಿ ಮಕ್ಕಳದು. ಹಾಂ, ಅವರು ಬರ್ತೀನಿ ಅಂತಾರೆ, ಹೋಗಕ್ಕೂ ಬಿಡಂಗಿಲ್ಲ. ಅವ ಬಂದ್ರೆ ಅವ ಬರ್ತಾರಂಗಿಲ್ಲ, ಏನೇನೇನು ಆಗ್ತಿರ್ತಾವೆ. ಮತ್ತು ಅವ್ರು ನಮ್ಮ ಮನೆ ಓಪನಿಂಗ್ ಮನೆ ಬಂದಾಗ ನಾವು ಹೋಗಬೇಕಲ್ರಿ, ಹಿಂಗಿರ್ತೈತಿ. ಬಂದಾಗ ಹೋಗ್ಬೇಕು, ಬರ್ಲಾರ್ದು ದಿನ ಒಂದು ದಿನ ಒಂದಲ್ಲ ಎರಡರ ಒಂದು ಬಂದಿರ್ತೇವೆ ಏನ್ರ ನಮ್ಗೆ ವಿಸಿಟ್. ಮನೆ ಓಪನಿಂಗು, ಕುಬುಸ, ಸೀರೆ, ಹೆಸರಿಡೋದು ಭಾಳ ನಮ್ಮ ಅಂಗಡಿ ಹತ್ರದದು ಮನೆ ಓಪನಿಂಗ್ ಐತ್ರಿ ಒಂದು. ಹಾಗಾಗಿ ಮನೆ ಮತ್ತು ಅಂಗಡಿ ಐತೆ ಅದು ಸಲೂನ ಓಪನಿಂಗ್ ಐತಿ, ಹೋಗಬೇಕು. ದಿನ 4 ಸಲ ಬರೋರು ನಮ್ಮ ಅಂಗಡಿಗೆ. ಮನೆ ಕಾರ್ಡ್ ಕೊಟ್ಟದ್ದು ಬೆಳಗಿನ ಹೇಳಿದ್ರೆ, ಹಾಗಾಗಿ ಹೊಂಟೀನಿ ರೀ.
ಹ್ಞೂ
ಎಲ್ಲ ಊಟ ಮಾಡವೆ ನಾ ಇಲ್ಲ ಅಂತ ಮತ್ತೆ ನೀ ಹಂಗೆ ಇದು ಮಾಡಕ್ಕೆ ಹೋಗ್ಬೇಡ.
ಇಲ್ಲಪ್ಪ, ಉಪವಾಸ ಇರಲ್ಲ, ಹೋಗೋಣ ಹೊಂತೀವಿ. ಅಲ್ಲ ಚಲವ ಮಾಡಿ.
ಎಲ್ಲ ಅವ್ನು ಸಾತೀನಿ ತನಗೆ.
ಹಾಂ, ತನು ಉಣ್ಸಂತ ಉಣ್ಣಾತಿ ನಾನು.
ನಾ ಎಲ್ಲ ಉಣ್ಣಂಗಿಲ್ಲ ರೀ, ಮನೆ ಹೆಣ್ಮಕ್ಳು ಭಾಳ ಅದಾರು. ಲವ್ ಮ್ಯಾರೇಜ್ ಅಲ್ರಿ.
ಹ್ಞೂ, ಹಂಗೇನಿಲ್ಲ ರೀ, ಬರ್ತಾರಂತ ಅಂದ್ರೆ 6 ಗಂಟೆವರೆಗೆ ಆದ್ರೆ ಕಾಯ್ತೀನಿ. ಆದ್ರೆ ಇಂಥದ್ದು ಏನಾದರೂ ಐತಿ ಹೊಂಟಿವಿ ಅಂದ್ರೆ ಊಟ ಮಾಡಬೇಕು.
ಈ ಥರ ಏನೋ ಎಲ್ಲಿ ಹೋಗಿ ನಾ ಭಾಳ ಭಾಳ ಕಡಿಮೆ ರೀ. ನಾವು ವರ್ಷದಾಗ ಒಂದ್ ಎರಡು ಹೋಗ್ಬೇಕಂದ್ರೆ ಭಾಳ ಬಿಟ್ಟು ಹೋಗೋದು.
ಅಷ್ಟ ಒಂದೆರಡು ಅಷ್ಟ. ಯಾರಾದ್ರೂ ಕರೀರಿ, ಬರ್ತಾರೆ ನೋಡ್ರಿ ಅವ್ರು.
ಅಂಗಡಿ ಬಂದ್ ಮಾಡಿ ಓಡಿ ಓಡಿ ಬಂದ್ಬಿಡ್ತಾರೆ.
ಇನ್ನೊಂದು ಲವ್ ಮ್ಯಾರೇಜ್ ಅಂತ, ಲವ್ ಮ್ಯಾರೇಜ್ ಆದವ್ರು ಅಷ್ಟೇ ಅಲ್ರಿ, ಅರೇಂಜ್ ಮ್ಯಾರೇಜ್ ಆದವ್ರು ಪಾಪ ಅವರು ಅವ್ರ ಗಂಡ್ರು ಒಂದಲ್ಲಿ ಉಂತಾರ.
ಹಾಂ
ಸುಮ್ಮನೆ ನಮ್ದು ಏನೈತಿ ನಮ್ಮ ಶೈಲಿ ನಾ ಹೇಳಿನ ಮತ್ತೆ ಅದಕ್ಕೂ ಅನ್ಬೇಡ್ರಿ, ಏ ನೀವು ಅಷ್ಟೇ ಅದ್ರಿ ಗಂಡ ಹೆಂಡತಿ ಉಣ್ಲಾರ್ದಾರ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಹಂಗೆ ಇರ್ತಾರ. ನಮ್ದು ನಾ ಹೇಳಿದ ಅಷ್ಟೇ ರೀ. ಗಾಡಿ ಗಾಡ್ಯಾಗ ಇಟ್ಟು ನೋಡ್ಬೇಕಂತ ಹೇಳಿ
ರೀ ಸರಿ ಆಯ್ತು, ಬರುವಾಗ ಹಣ್ಣು ಒಂದು ತೊಂಬರ್ರಿ, ಏಲಕ್ಕಿ ಬಾಳೆಹಣ್ಣು ಇದ್ರೆ ತೊಂಬರ್ರಿ, ಹಣ್ಣೆಲ್ಲ ಖಾಲಿ ಆಗ್ಯಾವ.
ಓಕೆ.
ನಾವು ಆಗಲ್ ತಂದ್ರಲ್ಲಿ ತನು ಕೈ ಕೊಟ್ಟು ಹೋದ್ರಲ್ಲ, ಚಿಕ್ಕೋಣ ಅನ್ಕೊಂಡು ಅವನು ಆಲೂಗಡ್ಡೆ ಅವ ಅಂದ ಅವನು.
APMC ಒಳಗೆ ಹೋಗ್ತಾರ ಅವರು, ನಮ್ಗೆ ಅವ್ರು ಒಯ್ದಿರ್ತಾರ, ನಮ್ಗೆ ಕೊಡ್ತಾರೆ ತಗೋತವ್ರ ಅಂತೇಳಿ. ನೀವು ಅವನ್ನೆಲ್ಲ ತಿಪ್ಪಿ ಚಲೋ ಮಾಡ್ಬೇಡ, ಆದ್ರೆ ಮಾಡಿ ಬೇರೆ ಯಾರಿಗಾರು ಕೊಡ್ತೀನಿ ನಿಲ್ಸ್ಕೊತಾರೆ.
ಹ್ಞೂ ಏನು ಮಾಡಿ ಪುದೀನ ಹಾಕಿ
ಪುದೀನ ಪಾಪ ಏನು ಗೊತ್ತೇ ಇಲ್ಲ, ನಾ ಗೂಗಲ್ ಸರ್ಚ್ ಮಾಡು ಪುದೀನ ನೆಕ್ಸ್ಟ್ what are doing ಅಂತ,
ಅದಕ್ಕೆ ಏನಂತ ಕನ್ಸರ್ಟ್ ನೋಡೋಕು ಹೇಳ ಪುದೀನ.
ಪುದೀನ what doing next ಅಂತ
ಹ್ಞೂ ಮತ್ತೆ
ಬಿಟ್ಟಿ ಬಂದ್ರೆ ಇವ್ರು ರೊಕ್ಕ ಕೊಡ್ತೀನಿ. ಈಗ ಚೌಳಿಕಾಯಿ ಮುರಿದು ಕೊಡ್ತೀನಿ. ಎಷ್ಟು ದಿನ ಚೌಳಿಕಾಯಿ ತಿಂದ ಎಷ್ಟು ಹೇಳೋದು ಹೋಗತ್ತಾನೆ ಚೌಳಿಕಾಯಿ
ಹ್ಞೂ ಮುರಿದು ಕೊಡ್ರಿ ಪಲ್ಯ ಮಾಡ್ತೀನಿ ಅಂತ. ಹ್ಞೂ ಸೂಪರ್ ಅದು.
ಕಲರ್ ಹೋದ್ರ ದುಬಾರಿ ಇದು.
ಹ್ಞೂ ಆಯ್ತಾ,
ಬರ್ತೀನಿ.
ಈಗ ಬಂದು ಮುರಿದಿಟ್ಟೋರಿ, ರಾತ್ರಿ ನಾ ಮಾಡ್ತೀನಿ ಬೇಕಾದ್ರೆ ಹಚ್ಚಿ ಪಲ್ಯ.
ನೆಕ್ಸ್ಟ್ ಏನು ಮಾಡೋದು ಬೇಡ ನೋಡೋಣ,
ಹ್ಞೂ ಹ್ಞೂ ನಡ್ರಿ, ಬರ್ತೀನಿ ನಡ್ರಿ.
ಬರ್ತೀನಿ. ಅದು ತನ್ಮಯಿಂದ.
ಏನು ಈಗ ನೋಡ್ರಿ ಊಟ ಎಲ್ಲ ಮಾಡಿದ್ವಿ. ಅವ್ರ ಪಪ್ಪ ಕಿರಾಣಿ ತೊಗೊಂಬಂದಾನ, ಕಿರಾಣಿ ಎಲ್ಲ ತೆಗೆದು ಹಾಕಾಕತ್ತೇನ. ತನು ನಾನಾದ್ರೆ ರಾತ್ರಿ ತೆಗಿತೀನಿ ರೀ. ಇವ್ರೀಗ ಭಾಳ ಖುಷಿ ಇಂಥ ಕೆಲಸ ಮಾಡೋದಂದ್ರೆ ಇಬ್ರಿಗೆ. ತನು ಮನಗ ಓಸನ್ ತೆಗೆದು ತೆಗೆದು ಡಬ್ಬಿ ತಂದು ಹಾಕಿಡಾಕತ್ಯಾರ. ಎಣ್ಣೆ ಪ್ಯಾಕೆಟು ಎಣ್ಣೆದು ಅದನ್ನೇನು ಡಬ್ಬಿಗೆ ಹಾಕಲ್ಲ, ಅದು ಹಂಗೆ ಪ್ಯಾಕೆಟ್ನ ಅಲ್ಲಿ ಇಡ್ತೀನಂತ. ಅದು ಬಿಡು, ಬೇರೆ ತಗೋ. ಅಲ್ಲಿ ಒಟ್ಟು ನಮ್ಮ ಮನೆ ಎಲ್ಲೂ ಕೆಳಗೆ ಜಾಗ ಏನು ಕ್ಲೀನಾಗಿ, ಕ್ಲೀನಲ್ಲ ಕ್ಲೀನಾಗಿ ಇರ್ತೈತೆ ರೀ, ನೀಟಾಗಿ ಐತಿ ಅನ್ನಕ್ಕೆ ಬಿಡೋದಿಲ್ಲ ನಮ್ಮ ಮನೆಯೊಳಗೆ. ಅಲ್ಲಿ ನೋಡ್ರಿ, ಇವನ್ನ ಅಲ್ಲಿ ಊಟ ಮಾಡಿದಾಗ ಮೊಬೈಲ್ ಅಲ್ಲಿ ಇಟ್ಟು ಬಂದ. ಇವರು ಈಗ ಡ್ರೆಸ್ ಚೇಂಜ್ ಮಾಡೋದು, ಜಳಕ ಮಾಡಿ ಫಸ್ಟ್ ಹಾಕೊಂಡು ಡ್ರೆಸ್ ಬಿಟ್ಟು ಹೊಸ ಬಟ್ಟೆ ಹಾಕೊಂಡೋದ್ರೆ ಅದನ್ನ ಅಲ್ಲೇ ಇಟ್ಟಾರ.
ಅವಲ್ಲಿ.
ಹಾಂ ಅವಲಕ್ಕಿ ಇಟ್ಟಾ ತಕೋ. ಹ್ಞೂ ಎತ್ತ ಎತ್ತ. ಹಾಂ ದುಡ್ಡು ಮಾಡಿ ಆಳಿ ತಕೋ. ಅವೆರಡು ವಜ್ಜೆ ಇದ್ದು ರೀ, ತೆಗೆದು ಕೊಟ್ಟೀನಿ. ಅವ್ನು ಡಬ್ಬಿ ಹಾಕ್ತಾನೆ, ಅವಲಕ್ಕಿ ಡಬ್ಬಿ ತಂದು ನೋಡ್ರಿ ಅಲ್ಲಿ ಅದಾವಲ್ಲೇ ಪಜೆ ಅದ್ರಾಗ. ಹಾಂ ಅದು ಎಷ್ಟು ಹಿಡಿತೈತೆ ಅಷ್ಟು ಹಾಕು, ಉಳ್ದಿದ್ದು ಹಂಗೆ ಇಡ ಹಳೆಗ. ಈಗ ಅವಲಕ್ಕಿ ವಜ್ಜೆ ಅದಾವಲ್ರಿ, ಎತ್ತಕ್ಕಾಗಲ್ಲ ಅವ್ನ್ಗೆ. ಆ ಸ್ಪೂನ್ ಮಾಡ್ಯಾರ, ಅದ್ರಲ್ಲಿ ಹಾಕ್ತಾರೆ. ನಾ ಹಿಟ್ಟಿನ ಡಬ್ಬೆ ಇಟ್ಟಿರ್ತೇನೆ, ಅದನ್ನ ತೊಗೊಂಡು ಬಂದ್ಬಿಡೋದು ಅದನ್ನ ಇಂಥದ್ದು ಹಾಕಬೇಕಾದಾಗ. ಒಟ್ಟು ತಲೆ ಅಂತೂ ಓಡಿಸ್ತೇವೆ, ಒಟ್ಟು ಯಾವುದು ಬಿಡೋದಿಲ್ಲ. ಅವ್ರಿಗೆ ಆಗಲ್ಲ ಅಂತ ನಾ ಬೈದ್ರೂ ಒಟ್ಟು ಏನೋ ಒಂದು ಉಪಯೋಗ ಅಲ್ರಿ, ತಲೆ ಓಡಿಸಿ ಮಾಡ್ತಾರೆ ಒಟ್ಟಿನಲ್ಲಿ. ಹಾಕ. ಹಾಂ ಆ ಚೆಲ್ಲೋದು ಪಲ್ಲದು ಕಡಿಮೆ ರೀ, ಒಂಚೂರು ಚೂರು ಅಷ್ಟ. ಸ್ವಲ್ಪ ಹುಷಾರ್ಲೆ ಮಾಡ್ತಾರೆ. ಇಲ್ಲ ಮಮ್ಮಿ ಹಾಂ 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 ಇಲ್ಲ ನಮ್ಮ ಮಮ್ಮಿ ಹೆಂಗದಾಳ್ರಿ, ಶಿಸ್ತು ಬೈತಾಳ ಅಲ್ಲ, ಬೈತಾ ಇಲ್ಲ ಮಮ್ಮಿ ಚೆಲ್ಲಿದ್ರೆ. ಹ್ಞೂ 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 ಇನ್ನೂ ತುಂಬಿಲ್ಲ ತೋ ಬಡಿಯಾಕ ಡಬ್ಬಿನ ಕೆಂಪಿ ಹಾಕು. ಹಾಂ, ಒಟ್ಟು ಇಂಥದ್ರ ಬರ್ತಾರೆ ಖುಷಿ, ಬೇರೆ ಏನಾರು ಒಂದು ಮಾಡೋದಿಲ್ಲ, ಇಂಥವು ಮಾಡ್ತಾರೆ ಕೆಲಸ. ಮನು ಎಲ್ಲ ಮಾಡ್ತಾನೆ ರೀ, ಇವನು ಕಡಿಮೆ ಅಲ್ಲಪ್ಪ. ಹ್ಞೂ, ಇವನು ಹಿರೇತನ ಕೆಲಸ ಮಾಡ್ತಾನೆ ರೀ. ನೀನು <laughs> ಕೆಂಪಿ
ನೀನು ಮಾಡ್ತಲ್ಲ
ಏನ ಹಿರೇತನ ಕೆಲಸ? ಮತ್ತು ನಾ ದೊಡ್ಡಕ್ಕೆಲ್ಲ ನಿಮ್ಮ ಮನ್ಯಾಗ, ಅದಕ್ಕೆ ನಾ ಹಿರೇತನ ಕೆಲಸ ಮಾಡ್ತೀನಿ.
ಸಣ್ಣ ಮಾಡಿದೆ ದೊಡ್ಡ.
ಓಹೋ, ಸಣ್ಣವ್ರು ಮಾಡಾರನ ಹಿರೇತನ ಕೆಲಸನ? ಹ್ಞೂ ನೋಡ್ರಿ, ಹಿರೇತನ ಕೆಲಸ ಸಣ್ಣವ್ರು ಮಾಡ್ತಾರಂತ ಕೆಂಪಿ ಹೇಳ್ತಾನೆ. ಇವತ್ತೊಂದು ಆ್ಯನ್ಯುವಲ್ ಡೇದ್ದು ಹೇಳಕ್ಕೆ ನೆನಪ ಇಲ್ಲ ನೋಡ್ರಿ. ಮೊನ್ನೆ 100 ರೂಪಾಯಿ ಇಸ್ಕೊಂಡು ಹೋಗಿದ್ರು ಮಮ್ಮಿ, ನಮ್ಗೆ ಫೋಟೋಸ್ ಕೊಡ್ತಾರೆ 100 ರೂಪಾಯಿ ಕೊಡು ಅಂತೇಳಿ 100 ರೂಪಾಯಿ ಕೊಟ್ಟು ಕಳ್ಸಿದ್ವಿ. ಫೋಟೋಸ್ ತೊಗೊಂಬಂದಾನ, 3 ಫೋಟೋಸ್ ಕೊಟ್ಟಾರ ನಮ್ಮ ತನೂನು. ತೋರಿಸ್ತೀನಿ ತಡ್ರಿ. ನೀ ಹಾಕು, ನೀ ಹಾಕು, ನಿಲ್ಲಿಸ್ಬೇಡ ತಗೋ, ನಾ ಎಲ್ಲ ತೋರಿಸ್ತೀನಿ. ಹ್ಞೂ, ಇಲ್ಲದ ನೋಡು. ಇದು ಅವರು ಎಲ್ಲ ಮಕ್ಕಳು ಅಪ್ಪಂದರು ಡ್ಯಾನ್ಸ್ ಮಾಡಿದ್ರಲ್ರಿ, ಆವಾಗ ತೆಗ್ಸಿರೋಂಥ ಗ್ರೂಪ್ ಫೋಟೋ ಇದು. ಎಲ್ಲ ಮಕ್ಕಳು ಅವ್ರವ್ರ ಪೇರೆಂಟ್ಸ್ ಇಲ್ಲ ಅದಾರ ನೋಡ್ರಿ, ಇದ್ರು ಇಬ್ಬರು, ತನು ತನವ್ರ ಪಪ್ಪ. ನೆಕ್ಸ್ಟು ಇದು ಪ್ರೈಸ್ ಕೊಟ್ಟಿದ್ರಿ ಇವ್ರಿಗೆ. ಎಲ್ಲಿದ್ ನೋಡ್ರಿ ತನು, ಯಾಕಂದ್ರೆ ನಕ್ಕಂಡ್ರಿ ಇದ್ರಾಗ ಒಂದು ಫೋಟೋದಾಗಂತೂ ಒಂಚೂರು ನಕ್ಕೇ ಇಲ್ಲ. ಇಲ್ಲದ ನೋಡ್ರಿ ತನು. ನೆಕ್ಸ್ಟು ಇನ್ನೊಂದು ಫೋಟೋ ಇದೆ ರೀ, ಇಲ್ಲದ. ಹಾಂ, ಇಲ್ಲಿ ಸೆಂಟ್ರ್ ಅದ ನೋಡ್ರಿ, ನಕ್ಕಿಲ್ಲ ಇದ್ರೊಳಗೆ. ಇದು ಲಂಗಡವಣಿ ಹಾಡಿನ ಮಕ್ಕಳು ಎಲ್ಲ ಡ್ಯಾನ್ಸ್ ಮಾಡ್ತಾವ್ರಿ ಇವರು. ನಿಮ್ಮ ಪೇರ್ ಜೊತೆ ಅಂತೀರಲ್ಲ ನೀವು? ಹಾಂ, ಇದ ಪೇರ್. 3 ಫೋಟೋ ಕೊಟ್ಟಾರ 200 ರೂಪಾಯಿ. ಸ್ನೇಹಿತರೆ, ಈ ನೋಡ್ರಿ ಟೈಮ್ ಆಗೈತಿ ರಾತ್ರಿ 8 ಗಂಟೆ. ಕೆಲಸ ಎಲ್ಲ ಮುಗ್ದೈತಿ ಸಂಜೆದು. ಇವತ್ತು ಯಾವ ಕೆಲಸ ಪೆಂಡಿಂಗ್ ಉಳಿಸಲಿಲ್ಲ, ಎಲ್ಲನೂ ಮಾಡ್ಕೊಂಡೀನಿ. 8 ಗಂಟೆ ಅಲ್ರಿ, 7:45 ಆಗೈತಿ. ಈಗ ನಾವು ಅಂಗಡಿಗೆ ಹೊಂಟೀವ್ರಿ. ಅಂಗಡಿಗೆ ಹೋಗಿ ಬಂದು ಅಡುಗೆದು ಏನಾದರೂ ಯೋಚನೆ ಮಾಡಬೇಕು. ಇದನ್ನ ಹಾಕ್ಸ್ಕೊಂಬರ್ಲಿಲ್ಲ. ಇದೇನು ಇದು ಯಜಮಾನ್ರಿಗೆ ಬಂದಿದ್ದಾಗಲೇ ಸನ್ಮಾನ ಮಾಡಿದ್ದು. ಹಂಗಾಗಿ ಶಾಲ್ ಬಾವು ಕೀ ಬರ್ತೀರಾ ಇಲ್ಲ ಇರ್ತೀರಪ್ಪ? ಓಕೆನಾ, ಬಾಯ್.
ಬಾ ಮತ್ತೆ ಅದು ಇಡುವಾಗ ಅದೇ ತರ್ತಿ ಬೇಡ, ಅಲ್ಲೇ ಒಂದೇ ಸಾಕು, ಎರಡು ಫೋನ್ ಹಿಡ್ಕೊಳಕ್ಕೆ. ಈಗ ನೋಡ್ರಿ ಬಂದ್ವಿ ಅಂಗಡಿಗೆ. ರೋಡ್ನ ಪೂರ್ತಿ ಕತ್ಲಾನ ಇತ್ತು ಅಲ್ಲ, ಲೈಟ್ ಇರಲಿಲ್ಲ. ಅಯ್ಯೋ ಒಂದೊಂದು ಸರಿ ಇರ್ತಾವ ಇಲ್ಲ. ಹುಡುಗಗೆ ಶೆಡೋ ಬಂದೈತ್ರಿ ಹಂಗಾರಿ, ಅವಾಗ ಬರ್ತಿರ್ತಾವು. ರೋಡ್ನಾಗ ಸ್ವಲ್ಪ ಡೀಸೆಂಟಾಗಿ ಇರಬೇಕು ರೋಡ್ ಅದು, ಅಷ್ಟೊಂದು ಗಾಡಿ ಎದ್ದಿರ್ತಿರ್ತಾವೆ, ಆಟ ಆಡ್ಕೊಂತ ಬರೋದಲ್ಲ. ಅದಕ್ಕೆ ಸ್ವಲ್ಪ ಬೈದೇನ್ರಿ, ಸ್ವಲ್ಪ ಸೆಟ್ ಮಾಡು.
ಆಟ.
ಮತ್ತು ತಮಾಷೆ ಮಾಡ್ಕೊತ ಆ ಕಡೆ ಈ ಕಡೆ ಓಡಾಡ್ಕೊಂತ ಬರತ್ತಿದ್ದಿಲ್ಲ. ಸಾಕು ಬಿಡು, ಅಳ್ಬಾರ್ದು ಬಂಗಾರ. ಅವ್ನು ಹೋಗಿ ಅವ್ರ ಪಪ್ಪನ ಮೇಲೆ ಕೂತಾನ್ರಿ ಆಲ್ರೆಡಿ ಬರತ್ಲೆ. ಅವ್ರ ಪಪ್ಪನ ಗುತ್ತಿಗೆ ಹಿಡ್ಬಿಟ್ಟಾನ ಆತ, ನಮ್ಮ ಪಪ್ಪ ನಮ್ಮ ಪಪ್ಪ ಅಂತ.
ಮಾತಾಡಕ್.
ಇರ್ತು. ಈಗ ಈ ಹುಡುಗ ನನ್ನ ಜೊತೆ ಇರ್ತೈತ್ರಿ, ಅದು ಅಲ್ಲಿ ಹೋಗಿ ಅವ್ರ ಪಪ್ಪನ ಜೊತೆ ಕೂತೈತಿ. ಇಲ್ಲ ನೋಡ್ರಿ, ಇಲ್ಲಿ ಶೆಡೋ ಸ್ವಲ್ಪ
ಯಾಕ?
ಬರುವಾಗ ಸ್ವಲ್ಪ ಬೈದೀನಿ ಅದಕ್ಕೆ. ಹೈ ಮಮ್ಮಿ ಬೈದ್ರೆ ಮಕ್ಳು ಶಟ್ಕೋತಾರನ್ಪ ಯಾರ? ಹಾಂ ಹೇ ಬಂಗಾರ. ನನ್ನ ಕೂಸು, ನನ್ನ ಕೂಸಿದು. ಏಯ್ ಕೂಸು ನೋಡಿ ಇಲ್ಲಿ ನೋಡಿ.
तो एक बच्चे को का तो एक बच्चे को का कर गाड़ी खराब हो गया बस काम होता क्या गमना मामले गाड़ी बीच में ठेल दियो।
ಏ ಏನು ತಿಂದಿ? ಸಕ್ರಿ.
मैं तो राशन में एडमिट करा तो।
ಸ್ನೇಹಿತರೆ ಈಗ ನೋಡ್ರಿ, ರಾತ್ರಿದು ಊಟ ಎಲ್ಲ ಆಯಿತು. ನಾನು ಅಡುಗೆ ಮಾಡಿದ್ದು, ಊಟ ಮಾಡಿದ್ದು ಯಾವುದೇ ಕ್ಲಿಪ್ಪಿಂಗ್ ತೊಗೊಲಿಲ್ಲ. ಮಾಮೂಲಿ ಎಲ್ಲ ಲಾಗ್ನಾಗ ಇರೋದ ಅಲ್ರಿ, ಹಾಗಾಗಿ ಏನು ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಯಜಮಾನ್ರಿಗೆ ಭಾಳ ಬೇಜಾರು ಮಾಡೈತಿ. ಇವತ್ತು ಏನಾಯ್ತು ಅಂತ ನಿಮಗೆಲ್ಲ ಗೊತ್ತಿರುತ್ತೆ, ಏನಾಗೈತೆ ಅಂತ ಈಗ ಅದ್ರ ಬಗ್ಗೆ ಹೇಳ್ತೀನಿ ನೋಡ್ರಿ. ಈಗ ಹತ್ತತ್ರ ಒಂದು 10-15 ದಿವ್ಸದ ಹಿಂದೆ ಒಂದು ವ್ಲಾಗ್ ಹಾಕಿದ್ವಿ ನಾವು, ನಮ್ಮದು ಫೇಸ್ಬುಕ್ಕು ಪೇಜ್ ಮಾನಿಟೈಸೇಷನ್ ಆನ್ ಆಗೈತೆ ಅಂತೇಳಿ. ಎಷ್ಟು ಖುಷಿ ಆಗಿತ್ತು, ಎಲ್ಲರೂ ಕಂಗ್ರಾಟ್ಸ್ ಎಲ್ಲ ಹೇಳಿದ್ರಿ. ಹೌದು, ನಾವೇನೋ ಅಂದ್ಕೊಂಡಿದ್ದಿಲ್ಲ ಆ ರೀತಿಯಾಗಿ ಕೈ ಹಿಡ್ದಿರೋ ಅಂಥ ಫೇಸ್ಬುಕ್ ಪೇಜ್ ಅದು. ಅದು ಎಷ್ಟು ಖುಷಿಯಾಗಿತ್ತು ಅಂದ್ರೆ ಹರ್ಯಾಡ್ಬಿಟ್ಟಿದ್ರು ಯಜಮಾನ್ರಂತೂ, ನಾನು ಡಾಲರ್ ಒಳಗೆ ನಾನೇ ದುಡಿತೀನಿ ಇನ್ನು ಅಂತೇಳಿ ಅಷ್ಟು ಖುಷಿ ಆಗ್ಬಿಟ್ಟೈತೆ ಅವ್ರಿಗೆ. ಏನೇನೇನೇನೋ ಅಂದ್ಕೊಂಡಿದ್ದು ರೀ, ಆ ಥರ ಇಂಥ ಕಂಟೆಂಟ್ ಕೊಡ್ಬೇಕು, ಅಂಥ ಕಂಟೆಂಟ್ ಕೊಡಬೇಕು, ಪೋಸ್ಟ್ ಈ ಥರ ಹಾಕ್ಬೇಕು, ಆ ಥರ ಪೋಸ್ಟ್ ಹಾಕ್ಬೇಕು ಅಂತೇಳಿ ಎಲ್ಲ ಅಂದ್ಕೊಂಡು ಎಷ್ಟು ಖುಷಿ ಖುಷಿಯಿಂದ ಒಂದು ದಿನಾನು ಮಿಸ್ ಮಾಡ್ದಂಗೆ ಒಂದು ದಿನಕ್ಕೆ ಎರಡೆರಡು ಮೂರು ಮೂರು ಪೋಸ್ಟ್ ಹಾಕೋದು, ರೀಲ್ ಕಡಿಮೆ ಪೋಸ್ಟ್ ಹಾಕೋದು, ಈ ಥರ ಎಲ್ಲ ಮಾಡಾಕತ್ತಿದ್ರು. ಅದು ಮೊನ್ನೆ ಒಂದು ಏನು ಏನು ಯಾಕೆ ಕೆಟ್ಟ ದೃಷ್ಟಿ ತಾಗ್ತಾ ಏನೋ ಗೊತ್ತಿಲ್ಲ, ಏನು ನಮ್ಗೆ ಯಾಕೆ ಹಿಂಗೆ ಹಾಕೋ ಅಂತಲೇ ಗೊತ್ತಾಗಲ್ದು. ನೀವು ನಮ್ಮ ಚಾನಲ್ ನೋಡಾಕತ್ತೀರ ಆಲ್ರೆಡಿ ವ್ಯೂ ಹೆಂಗೈತೆ ಅಂತೇಳಿ. ಇದು ಒಂದು ಹಿಂಗಾಗೈತಿ. ಅದು ಒಂದು ಏನೋ ಒಂದು ಒಂದೇನೋ ಬೇಜಾರಾಗೋ ಟೈಮ್ನಾಗ ಒಂದು ಕೈ ಕೊಡೋಂಥ ಸಿಚುವೇಶನ್ನಾಗ ಒಂದು ಇನ್ನೊಂದು ಏನೋ ಕೈ ಹಿಡಿದಾಗ ಎಷ್ಟು ಖುಷಿಯಾಗಿರ್ತೈತೆ ಮನುಷ್ಯನಿಗೆ. ಎಲ್ಲದನ್ನು ಬಂದಿರೋಂಥ ಆಗಿರೋಂಥ ಬೇಜಾರೆಲ್ಲ ಮರೀತಿರ್ತಾನೆ. ಹಾಗಾಗಿತ್ತು ನಮ್ಗೆ ಫೇಸ್ಬುಕ್ ಪೇಜ್ ಮಾನಿಟೈಸೇಷನ್ ಆನ್ ಆಗಿರೋದ್ರಿಂದ. ಅದು ಏನಾತೇನ್ರಿ, ಇವರು ನಿಮ್ದ ಎಡವಟ್ಟಿಂದ ಆಗಿದ್ದೇನದು ಅಲ್ಲ?
ಹ್ಞೂ ಬಿಗ್ ಬಾಸ್ ವಿಡಿಯೋ ಹಾಕಿದ್ನಿ, ಕಾವ್ಯ ಗಿಲ್ಲಿದು, ಕಾವ್ಯ ಮತ್ತು ಗಿಲ್ಲಿ ಅವ್ರದ್ದು ಟ್ರೆಂಡಿಂಗ್ ಇರೋ ವಿಡಿಯೋಸ್ನೆಲ್ಲ ಹಾಕಿದ್ರಿ ನಾನು. ಲಕ್ಷ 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 ಗಟ್ಟಲೆ ವ್ಯೂಸ್ ಹೋಗಿದ್ವು, 2-3K ಗಟ್ಟಲೆ ಲೈಕ್ಸ್ ಬಿದ್ದಿದ್ವು. ಅವಾಗೇನು ಕೊಟ್ಟಿಲ್ಲ ಅವ್ರು. ಈಗ ರೀಸೆಂಟಾಗಿ ಒಂದೇ ಸಲ ಎಲ್ಲ ಆಟೋಮೆಟಿಕ್ 11ರಿಂದ 12 ಟೋಟಲಿ ಬಿಗ್ ಬಾಸ್ ಏನು ವಿಡಿಯೋಸ್ ಅದಾವೆ ಎಲ್ಲದಕ್ಕೂ ಕಾಪಿರೈಟ್ ಕೊಟ್ಟು ಸಸ್ಪೆಂಡ್ ಮಾಡ್ಯಾರ್ರಿ.
ಹ್ಞೂ ಪೇಜ್.
180 ದಿನಗಳ ಕಾಲ ಅಂತ ಕೊಟ್ಟಾರ. ಸ್ಕ್ರೀನ್ಶಾಟ್ ಐತೆ, ಹಾಕ್ತೀನಿ.
ಅದಕ್ಕೆ ಅವ್ರಿಗೆ ಭಾಳ ಬೇಜಾರಾಗ್ಬಿಟ್ಟೈತ್ರಿ.
ಇಷ್ಟೇ ಆತ್ರಿ.
ಒಂದು ಅವ್ರಿಗಷ್ಟೇ ಅಲ್ಲ, ನನಗೂ ಭಾಳ ಬೇಜಾರಾಯ್ತು.
ಅವತ್ತಿನ ಅವತ್ತು ಇವತ್ತು ಹಾಕಿವಿ. ಬೆಳಗ್ಗೆ ಏನಾರು ಬಂದೈತಿ ಮೆಸೇಜ್ ಅಂತಂದ್ರೆ ಅವಾಗ ಏನು ಚೆಕ್ ಮಾಡಿ, ಈಗ ಯೂಟ್ಯೂಬ್ ಒಳಗೆ ನೀವು ಏನಾರು ಹಾಕ್ತಿರಲ್ಲ, ಕಾಪಿರೈಟ್ ಅವಾಗಿಂದ ಅವಾಗ ತೋರಿಸುತ್ತೆ.
ಹ್ಞೂ ಹ್ಞೂ ನಮಗೆ ಆಗ ತೋರಿಸ್ತೈತಿ.
ಇದು ಯಾವಾಗ ಯಾವಾಗ ಒಂದು ವಿಡಿಯೋ ಒಂದು 3 ಲಕ್ಷ ಏನೋ ಓಡಿತ್ತು, ಗಿಲ್ಲಿ ಮತ್ತು ಕಾವ್ಯಂದು ಕಾಮಿಡಿ ಆಗಿದ್ದು.
ನೋಡು, ಅಷ್ಟು ಓಡಿದ ವಿಡಿಯೋಕ
ಒಂದು ಅಶ್ವಿನಿ ಮೇಡಮ್ ಅವ್ರದ್ದು, ಗಿಲ್ಲಿ ಅವ್ರದ್ದು ಒಂದು ಟ್ರೋಲ್ ಮಾಡಿದ್ದೆ ನಾನು, ತೊಗೊಂಡು ಹಾಕೊಂಡಿದ್ದೆ ರೀ ನಾನು. ಅದ್ರೊಳಗೆ ನಾ ಪೇಸ್ ಕೊಟ್ಟು ಮಾಡಂಗಿಲ್ಲ ರೀ, ಹಿಂಗೆ ಪೋಸ್ಟ್ ಈ ಥರ ಎಡಿಟ್ ಮಾಡಿ ಹಾಕ್ತಿರ್ತೀನಿ.
ಅವು ಹೆವಿ ರೀಚ್ ತೊಗೊಂಡಿದ್ದು ರೀ, ರೀಚ್ ತೊಗೊಂಡವು.
ಭಾಳ
ಅದು ಆಟೋಮೆಟಿಕ್ಕು ಸ್ವಲ್ಪ ಆಟೋಮೆಟಿಕ್ ಕೊಟ್ರೆ ಏನೋ ಸ್ವಲ್ಪ ಆಗ ತಕ್ಕೋಬೋದು ರೀ. ಅದು ಆಟೋಮೆಟಿಕ್ ಕೊಟ್ಟಿಲ್ಲ ಅಲ್ಲ ಅವ್ರು ನಿಮಗೆ.
ಒಂದೇ ಸಲ ಕಾಪಿರೈಟ್ ಅಂತ ಕೊಟ್ಟು
ಅದು ಎಷ್ಟು ಒಂದು 4-5 ದಿನಗಟ್ಟಲೆ ಹಾಕಿದ್ದು ಪೋಸ್ಟಿಗೆ ಅವತ್ತಿಂದ ಅವತ್ತ ಕೊಟ್ರೆ ಅಷ್ಟು ಎಫೆಕ್ಟ್ ಹಾಕಿದ್ದಿಲ್ಲ ಅದು ಪೇಜ್ಗೆ. ಅವ್ರು ಏನು ಮಾಡ್ಬಿಟ್ರೆ, ಒಂದೇ ದಿನನ ಕೊಟ್ಬಿಟ್ಟಾರೆ ಅದನ್ನ.
ನಿಮಗೆ
ಒಂದೇ ದಿನಕ್ಕೆ ಆಟೋಮೆಟಿಕ್ ಇಷ್ಟು ಒಂದು 10 ಪೋಸ್ಟಿಗೆ ಕಾಪಿರೈಟ್ ಕೊಟ್ಬಿಟ್ರ. ಕೊಟ್ಟು ಪೇಜ್ನ ಸಸ್ಪೆಂಡ್ ಇಟ್ಟಾರ. ಅದಂದ್ರೆ ಅರ್ನಿಂಗಿಗೆ ನಿಮ್ಮ ಪೇಜ್ ಎಬಿಲಿಟಿ ಇಲ್ಲ, ರೂಲ್ಸ್ನ ಬ್ರೇಕ್ ಮಾಡೀರಿ ಅಂತೇಳಿ ಸ್ಕ್ರೀನ್ಶಾಟ್ ಹಾಕ್ತೀನಿ. ಆ ರೀತಿಯಾಗಿ ಬಂದೈತಿ. ಭಾಳ ಅಂದ್ರೆ ಭಾಳ ಕೆಟ್ಟ ಬೇಜಾರಾತ್ರಿ. ಎಷ್ಟು 5 ವರ್ಷದ ಶ್ರಮ ರೀ ಅದು ಆ ಪೇಜ್ ಮಾನಿಟೈಸೇಷನ್ ಆನ್ ಆಗ.
ನಂಗೆ ಗೊತ್ತೇ ಇರಲಿಲ್ಲ ಅದು ಅದು ಆಗಿದ್ದು ಸಡನ್ಲಿ ಆಗಿದ್ದು ತಡ ಇಲ್ಲ, ವಾಪಸ್ ಹೆಂಗಾಗಿದ್ದು ತಡ ಇಲ್ಲ.
ಅಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಅಷ್ಟು ಜಾಸ್ತಿ ಏನೋ ತಿಳ್ಕೊಂಡಿಲ್ರಿ. ಈಗ ಯೂಟ್ಯೂಬ್ ಆದ್ರೆ ಅಷ್ಟೇ ರೀ, ಸ್ಟಾರ್ಟಿಂಗು ಏನು ಗೊತ್ತಿರಲ್ಲ ನಮ್ಗೆ. ಮಾನಿಟೈಸೇಷನ್ ಆನ್ ಆದಾಗ ಕೂಡ ಕೆಲವೊಂದು ರೂಲ್ಸ್ ಏನು ಗೊತ್ತಿರಲ್ಲ. ದಿನ ದಿನ ಹೊಸದೊಂದು ಏನಾದರೂ ಬಂದ ಬರ್ತಿರ್ತೈತಿ, ಅವ್ನ ಕಲ್ತ್ಕೊತಾನೆ ಇರ್ತೀವಿ. ಅಂಥದ್ರಾಗ ಫೇಸ್ಬುಕ್ ನನಗೆ ಭಾಳ ದೂರ, ಏನು ಅದನ್ನ ಅಷ್ಟಲ್ಲ, ಇಲ್ಲವೇ ಇಲ್ಲ ನಂಗೆ ಅದ್ರ ಬಗ್ಗೆ ಏನು ಮಾಹಿತಿ. ಇವರು ಅದೇನೋ ದೇವರು ಯಾವುದೋ ರೀತಿಯಿಂದ ಒಂದು ಕೈ ಹಿಡಿದಿದ್ದ ಅಂತ ಅನ್ಬೋದು. ಆದ್ರೆ ಅದು ಅವ್ರು ಅದ್ರ ಬಗ್ಗೆ ಏನೋ ತಿಳ್ಕೊಳ್ಳಾರ್ದ ಹಂಗೆ ಸುಮ್ಮನೆ ಹಾಕ್ಬಿಟ್ಟಾರ. ಅದೇ ರೀತಿ ಆಗ್ಬಿಟ್ಟೈತ್ರಿ.
ನಿಮಗೆ ಯಾರಿಗಾರ ಈ ಥರ ಗೊತ್ತಿದ್ರೆ, ಸೋಷಿಯಲ್ ಮೀಡಿಯಾಗಿದ್ದಾರೆ, ನಮ್ಮ ವ್ಲಾಗ್ಸ್ ನೋಡ್ತಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ಮೆಸೇಜ್ ಹಾಕ್ರಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ, ಹೆಲ್ಪ್ ಮಾಡಿರಿ. ಇದೊಂದು ಏನು
ಏನು ಮಾಡ್ಬೋದು ಆ ಪೇಜ್ ವಾಪಸ್ ತೊಗೋಬೇಕಂದ್ರೆ ಏನು ಮಾಡ್ಬೋದು ಅಂತೇಳಿ ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಇಲ್ಲ ನಾ ಅಂತ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಾದ್ರೆ ಹೇಳ್ರಿ, ಕಾಲ್ ಆದರೂ ಮಾಡಿರಿ, ವಾಟ್ಸಪ್ ಆದರೂ ಮಾಡಿರಿ. ನಾವು ಬಿಸ್ನೆಸ್ಗೆಲ್ಲ ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡಾಕತ್ತಿರ್ತೀನಿ. ಆದ್ರೆ ಅದನ್ನ ಹೆಂಗೆ ತೊಗೋಬೇಕಂತ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ರೀ. ನಾವು ಹಿಂಗೆ ಯೂಟ್ಯೂಬ್ ಬಗ್ಗೆ ಆದ್ರೆ ನಂಗೆ ಸ್ವಲ್ಪ ಎಲ್ಲ ಅಷ್ಟು ತಿಳ್ಕೊಂಡೀನಿ. ಅದ್ರ ಬಗ್ಗೆ ಏನೋ ಇದು ಪ್ರಾಬ್ಲಮ್ ಆದ್ರೆ ಸಾಲ್ವ್ ಮಾಡ್ಕೊಳೋದು ಇದು ಇರುತ್ತೆ ನನಗೆ. ಅದೇ ಕಷ್ಟನೇ ರೀ, ಒಂದು ಸರಿ ಏನಾದರೂ ಬಂದ್ವು ಅಂದ್ರೆ ಭಾಳ ಕಷ್ಟ ವಾಪಸ್ ಇದು ಮಾಡ್ಕೊಳ್ಳೋದು. ಅದ್ರಾಗ ಈಗಂತೂ ಹೆವಿ ಅಂದ್ರೆ ಹೆವಿ ಕಾಂಪಿಟೇಷನ್ ಐತಿ, ನಿಮಗೆಲ್ಲ ಗೊತ್ತೈತಿ. ಯಾವುದೇ ಸೋಷಿಯಲ್ ಮೀಡಿಯಾ ತೊಗೊಳ್ರಿ, ಅದ್ರೊಳಗೆ ಸಕ್ಸಸ್ ಆಗೋದು ಭಾಳ ಅಂದ್ರೆ ಭಾಳ ಕಷ್ಟ. ಈಗ ನಾವು ಬಂದು 3 ವರ್ಷದಾಗ, 3 ವರ್ಷದ ಹಿಂದೆ ಇಷ್ಟಿರಲಿಲ್ಲ, ಈಗಂತೂ ಅನಾಹುತ ಅಲ್ರಿ. ಅವಾಗ ಜಾಸ್ತಿ ಐತೆ ಅಂತಿದ್ರು ನಾವು ಬಂದಾಗ, ಅಂದ್ರೆ ನಮಗೂ ಸೀನಿಯರ್ಸ್ ಈಗ ಭಾಳ ರೂಲ್ಸ್ ಟಫ್ ಐತೆ ಅಂತೇಳಿ.
ಭಾಳ
ಈಗ ಅದಕ್ಕಿಂತ ಹೆವಿ ಟಫ್ ಐತಿ.
ಅವಾಗ ಜಿಲ್ಲೆಗೆ ಒಬ್ರು ಸಿಗ್ತಾರೆ, ಈಗ ಹಳ್ಳಿಗೆ ಒಬ್ಬರು ಸಿಗ್ತಾರೆ ವ್ಲಾಗರ್ಸ್ ವಿಡಿಯೋ ಮಾಡೋರು.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಷ್ಟ ಐತೆ ಸಕ್ಸಸ್ ಆಗೋದು. ಅಂಥದ್ರಾಗ ಇವ್ರಿಗೆ ಏನೋ ಒಂದು ಕೈ ಹಿಡ್ದಿತ್ತು, ಅದು ಈ ರೀತಿ ಆಗ್ಬಿಡ್ತು. ಬೇಜಾರನ್ನೋ ಪದ ಸಣ್ಣದಾಗತೈತೆ ಅಷ್ಟು. ಅವ್ರ ಮುಖ ನೋಡ್ರಿ ಎಷ್ಟು ಖುಷಿ ಆಗಿತ್ತು, ಒಂದು ಏನೋ ಆಗ ನಂದು ಒಂದು ನನ್ನ ಐಡಿಯಿಂದ ಒಂದು ಏನೋ ಇದಾಗೈತೆ ಅಂತೇಳಿ ಈ ರೀತಿ ಆಗ್ಬಿಡ್ತು. ದಯವಿಟ್ಟು ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಯಾವ ರೀತಿ ಪೇಜ್ ವಾಪಸ್ ತೊಗೋಬೋದು, ಏನಾದರೂ ಆಪ್ಷನ್ ಐತಾ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಇಲ್ಲ ಕಾಂಟ್ಯಾಕ್ಟ್ ಆದರೂ ಮಾಡಿರಿ. ಇಷ್ಟ ನೋಡ್ರಿ, ಅದು ಏನು ಒಂದು ತಪ್ಪ ಒಂದು ಏನೋ ತನ್ಮಯ ಹುಷಾರಾಗನ್ರಿ ಹಿಂಗೆ ಇದಾಯ್ತು. ಈಗ ಮತ್ತು ಒಂದೊಂದು ಸರಿ ಹೆಂಗೆ ಅನ್ಸ್ಬಿಡ್ತೈತೆ, ಮತ್ತು ನಾಳೆ ನಾಳೆ ಏನೋ ನಾಳೆ ಏನೋ ಈ ರೀತಿ ಪೂರ್ತಿ ತಲೆ ಒಳಗೆ ಇವು ಹಿಂಗೆ ಆಗಾಕತ್ತಿದ್ದಕ್ಕೆ ಬರೀ ಏನಾದರೂ ಬರೀ ನೆಗೆಟಿವ್ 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 ಬರಾಕತ್ಬಿಟ್ರೈತಿ ತಲೆ ಒಳಗೆ. ಯೋಚನೆ ಭಯ ಆ ರೀತಿ ಅಂತ ಬಿಡಿ. ಒಂದು ಆಗತ್ಲೆ ಒಂದು, ಒಂದು ಆಗತ್ಲೆ ಒಂದು, ಒಂದು ಸ್ವಲ್ಪ ಏನೋ ಒಂದು ಖುಷಿ ವಿಷಯ ಬಂದ್ವಿ, ಖುಷಿ ವಿಷಯ ಆಯಿತು, ಸ್ವಲ್ಪ ನಿಟ್ಟುಸಿರು ಬಿಟ್ವಿ, ಸ್ವಲ್ಪ ಖುಷಿ ಪಟ್ವಿ ಅನ್ನಂಗಿಲ್ಲ, ಏನಾದರೂ ಒಂದು ಇರ್ತೈತಿ. ಹಾಗಾಗಿ ಇಷ್ಟ ರೀ ಇವತ್ತಿನ ವ್ಲಾಗ್. ಮತ್ತೆ ಏನು ಹೇಳ್ತಾರೆ?
ಏನಿಲ್ಲ ಹೇಳಿ ನಾನು ಅಷ್ಟೇ, ಇನ್ನೇನು ಹೇಳ್ಬೇಕು. ಇಷ್ಟೊತ್ತು ನಾವು ತುಬುಕ್ ತುಬುಕ್ ಅಂತ ಉದಾಡ್ರಿ ಎಲ್ಲ ಆಫ್ ಕ್ಯಾಮ್ರಾ. ಈಗ ಮಳ್ಳಿ ಮಳ್ಳಿ ಮಂಚಿ ಕಲಿಸ್ತಾರ ಸುಮ್ಮನೆ ಮಾಡ್ಕೊತಾರೆ.
ಹಂಗೇನಿಲ್ಲ ರೀ, ಉಗ್ಯೋದು ಅನ್ನೋಕ್ಕೇನ ಸಹಜ. ಅಲ್ಲಿ ತಾವೆಲ್ಲ ಕಷ್ಟಪಟ್ಟಿರೋದು ಅದನ್ನ ಅಷ್ಟು ಮಾಡ್ಕೊಳಕ್ಕೆ. 5,000 ಫಾಲೋವರ್ಸ್ ಮಾಡ್ಕೊಂಡಿದ್ರು ಅದ್ರೊಳಗೆ ಅದಾರ. ಯಾರು ಫಾಲೋ ಮಾಡಿಲ್ಲ ಪೇಜನ್ನ ಫಾಲೋ ಮಾಡಿರಿ. ಏನೈತೆ ಇದ್ರ ಐಡಿ ನಂಗೆ ಗೊತ್ತಿಲ್ಲ. ಐಡಿ ಏನೈತ್ರಿ?
ಲಕ್ಕಿ ಮನೋಜ್ ನೋಡಿ.
ಲಕ್ಕಿ ಮನೋಜ್ ಅಂತೇಳಿ ಫೇಸ್ಬುಕ್ ಪೇಜ್ ಐತ್ರಿ. ದಯವಿಟ್ಟು ಯಾರು ಫಾಲೋ ಮಾಡೋದಿಲ್ಲ ಹೋಗಿ ಫಾಲೋ ಮಾಡಿರಿ, ಅಲ್ಲಿ ಸಪೋರ್ಟ್ ಮಾಡಿರಿ. ಅದೇ ಯಜಮಾನ್ರ ಐಡಿ ಆಗಿರ್ತೈತಿ. ಭಾಳ ಜನ ಅಣ್ಣ ಚಲೋ, ಅಣ್ಣ ಚಲೋ, ಅಣ್ಣ ಹಂಗೆ ಅಣ್ಣ ಹಿಂಗೆ ಅಂತಿರ್ತೀರಿ. ಹೋಗಿ ಅವ್ರ ಪೇಜಿಗೆ ಸಪೋರ್ಟ್ ಮಾಡಿರಿ. ಹಾಗೆ ಇದಕ್ಕೊಂದು ಸೊಲ್ಯೂಷನ್ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ.
ಸ್ವಲ್ಪ ಆಗ ಸ್ವಲ್ಪ ಹುಷಾರಾಗಿರಕ್ಕೆ ಬರಲ್ಲ ಅಂತ ಸಹಜ ಅಲ್ರಿ. ಹಿಂಗೆ ಒಂದು ಏನೋ ಒಂದು ಅದಕ್ಕೆ ಬೈಯೋದು ನಾವು.
ಅಷ್ಟೇ ಅಲ್ರಿ, ಏನೋ ನಾನು ಆಕಿ ಒಂದು ನಂಗೆ ಯೂಟ್ಯೂಬ್ ಚಾನಲ್ ಮೊನಿಟೈಸೇಷನ್ ಮಾಡಿಕೊಟ್ಟಿಲ್ಲ ರೀ. ಅದಂತೂ ಒಂದು ಆಸ್ತಿ ಬಿಡ್ರಿ. ಆಸ್ತಿ ಟೈಪ್ ಮಾಡಿಕೊಟ್ರೆ ಅದು ಉಳಿಸ್ಕೊಳಕ್ ಆಗಲ್ಲ ರೀ. ಯಾವ್ದೋ ಒಂದು ವಿಡಿಯೋ ತಂದು ಹಾಕಿ ಅದು
ಅವರಿಂದ ಕೆಲಸ ಭಾಳ ಮಾಡ್ತಾರೆ, ಅದು ಬೇಕಂತ ಮಾಡಲ್ಲ, ಏನೋ ಒಂದು.
ಡಮ್ ಅನಿಸ್ಬಿಟ್ಟೆ. ಆ ಚಾನಲ್ ಈಗೂ ಐತ್ರಿ, 17,700 ಸಬ್ಸ್ಕ್ರೈಬರ್ ಇದ್ದರು. ಅದು ನನ್ನ ಹೆಂಡತಿ ಪಾಪ ಹಗಲಿ ರಾತ್ರಿ ನಿದ್ದೆ ಏಟು ಮಾಡಿತ್ತು. ಏನು ಮಾಡೋಕ್ಕಾಗಲ್ಲ ರೀ.
ಎಷ್ಟು ಬೇಗ ಮಾಡ್ಕೊಂಡಿದ್ದೆ ಅಂದ್ರೆ ಎರಡು ಚಾನಲ್ನ ಇದನ್ನು ಮಾಡ್ಕೊಂಡು ಅದನ್ನು ಮಾಡಿಕೊಂಡು ತಪ್ಪದ ವಿಡಿಯೋ ಹಾಕಿ.
3 3 ತಿಂಗಳದಾಗ ಆಗಿತ್ತು ರೀ ಅದು ಮೋನೋನ.
ಮೋನ 3 ತಿಂಗಳು ಅಲ್ಲ, 2.5 ತಿಂಗಳು ಆಗಿತ್ತು ಅದು.
ಹಾಂ,
ಇದು ಅದ್ರ ಅವಾಗ ಆಯ್ತು. ಅಷ್ಟು ಬೇಗ ಮೊನ ಆನ್ ಮಾಡಿಕೊಟ್ಟು ಡಾಲರ್ ಎಡ ಆತಿತ್ತು. ಅದಕ್ಕೊಂದು ಅರ್ಧ ವಿಡಿಯೋ ತಂದು ಹಾಕಿ
12, $11 ಆ್ಯಡ್ ಆಗಿತ್ತು. ಅದು ಇನ್ನೊಂದು ಕೋಡು ಬಂದಿತ್ತು. ಬ್ಯಾಡ ಅನ್ಕೊಂಡ್ರೆ.
ಈ ಸತಿ ಅದ್ರಾಗ ಎಷ್ಟು ರೋಡ್ ಅರ್ನಿಂಗ್ ಬಂದಿರೋದು ಅದು ಒಂದು ಯಾವುದೋ ವಿಡಿಯೋ ತಂದು ಹಾಕಿ ಅದನ್ನ ಹಳ್ಳ ಹಿಡಿಸಿದ್ರು. ಈಗ ತಮ್ಮದೊಂದು ಆಗಿತ್ತು, ಅದನ್ನು ಈ ರೀತಿ ಮಾಡ್ಕೊಂಡು ಕುಂತಾರೆ. ಓಕೆ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ.